ನಾಭಿಯಿಂದ ಪ್ರಾರಂಭ ಆಗಿ ಎದೆಯ ಮಧ್ಯಕ್ಕೆ ಬರಬೇಕು, ಆಮೇಲೆ ನೆತ್ತಿಯವರೆಗೂ ಅದು ತಲುಪಬೇಕು. ಗಳನ್ನು ಹೇಳಿಲ್ಲ, ಆದ್ರೂ ಕೂಡ ನಿಮ್ಮಲ್ಲಿ ಆ ಬ್ರಹ್ಮ ವರ್ಚಸ್ಸನ್ನ ಅವರು ಕಾಣ್ತಾ ಇದ್ದಾರೆ, ಎಲ್ಲರೂ ಕಾಣ್ತಾ ಇದ್ದಾರೆ. ಇದು ನಮ್ಮ ದೇಶದ ಸಂಸ್ಕೃತಿ. ಇದನ್ನ ನಮಗೆ ಸಾಕ್ಷಾತ್ಕಾರ.
ಎಲ್ರಿಗೂ ನಮಸ್ಕಾರ. ಮಕ್ಕಳು ನೋಡಿದಾಗ ತುಂಬ ಆಶ್ಚರ್ಯ ಆಯಿತು. ಈಗಿನ ಕಾಲದಲ್ಲಿ ಇಷ್ಟರ ಮಟ್ಟಿಗೆ ಈ ಸಮಯದಲ್ಲಿ ಬಂದು ಮಕ್ಕಳು ವೇದಾಧ್ಯಯನ ಮಾಡ್ತಾ ಇದ್ದಾರೆ ಅಂದರೆ ನಿಜವಾಗ್ಲೂ ಈ ಗುರುಗಳ ಒಂದು ಸಂಸ್ಕಾರ ಇರಬಹುದು, ತಂದೆ ತಾಯಿಗಳು ಕಲಿಸಿರತಕ್ಕಂಥ ಸಂಸ್ಕಾರ ಇರ್ಬೋದು, ಅಥವಾ ನಿಮಗೆ ಹುಟ್ಟಿನಿಂದಲೇ ಮನೆಯಲ್ಲಿರ್ತಕ್ಕಂತಹ ಸಂಸ್ಕಾರದಿಂದ ಇಲ್ಲಿ ಬಂದು ಸೇರಿದಿರೋ ಗೊತ್ತಿಲ್ಲ. ನಾನು ಹೇಳ್ತಾ ಇದ್ರು ಇವರು ಐದು ಗಂಟೆ ಮಕ್ಕಳು ಬರ್ತಾರೆ ಅಂತ. ನಾನು ಸಾಮಾನ್ಯ ನೋಡಿರ್ತೀವಲ್ಲ, ಅಯ್ಯೋ ಐದು ಗಂಟೆ ಅಂದರೆ ಇಲ್ಲ ಐದು ಗಂಟೆಗೆ ಬರ್ತಾರೆ, ನಾನೆಲ್ಲೋ ಹೋಗ್ಬೇಕಾಗಿದೆ, ಏನಪ್ಪ ಬರ್ತಾರೋ ಇಲ್ವೋ ಅಂತ ಅನ್ಕೋತಾ ಇದ್ದೆ. ಆದರೆ ರಸ್ತೆಯಲ್ಲಾಗಲೇ ಎಲ್ಲ ನಿಮ್ಮ ಈ ವಸ್ತ್ರದಲ್ಲಿ ಬಂದಿದ್ದು ನೋಡಿ ನಂಗೆ ತುಂಬ ಸಂತೋಷ ಆಯಿತು. ಈ ಮಕ್ಕಳನ್ನ ನಾವು ಸಾಮಾನ್ಯ ಜೀನ್ಸ್ ಪ್ಯಾಂಟಲ್ಲಿ ನೋಡಿ ನೋಡಿ ಅಭ್ಯಾಸ ಆಗೋಗ್ಬಿಟ್ಟಿರುತ್ತೆ ಮಕ್ಕಳನ್ನ. ಈ ಒಂದು ವಸ್ತ್ರದಲ್ಲಿ ನೋಡೋದು ನಿಜವಾಗ್ಲೂ ನಿಮ್ಗೆ ಈ ಟಿಪಿಕಲ್ ಈ ಡ್ರೆಸ್ಸು ಎಷ್ಟು ರೆಸ್ಪೆಕ್ಟ್ ತಂದ್ಕೊಡುತ್ತೆ ಗೊತ್ತಾ? ತುಂಬ ಸಂತೋಷ ಆಯಿತು ನಿಮ್ಮನ್ನೆಲ್ಲ ನೋಡಿ. ಅದರಲ್ಲೂ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಮಕ್ಕಳು ಬಂದು ಇದು ಕಲಿತಾ ಇದ್ದೀರಾ ಅಂದರೆ ತುಂಬ ಸಂತೋಷ ಆಯಿತು. ಸಾಮಾನ್ಯವಾಗಿ ಗರ್ಭಾಶ್ರಮದಲ್ಲಿ ಉಪನಯನವನ್ನು ಮಾಡಿದಾಗ ಅಲ್ಲಿ ನಾವು ಕಲ್ತಿರ್ತೀವಲ್ಲ, ಗಾಯತ್ರಿ ಮಂತ್ರ ಇರ್ಬೋದು, ವೇದ ಮಂತ್ರ ಆಗಿರ್ಬೋದು, ಅದು ನೀವು ಜೀವಮಾನ ಪೂರ್ತಿ ಅಲ್ಲಿ ಉಳಿದಿರುತ್ತೆ. ಏನೋ ಅನಿವಾರ್ಯ ಕಾರಣದ ಕೆಲವ್ರ ಮನೇಲಿ ಆ ಗರ್ಭಾಶ್ರಮದಲ್ಲಿ ಮಾಡ್ತಾರೆ, ಅನಿವಾರ್ಯ ಕಾರಣಗಳಿಂದಾಗಿ ಆಗಿರಲ್ಲ. ಈಗ ನೋಡಿದಾಗ ಈ ಮಕ್ಕಳು ಇಷ್ಟರು ಮನೇಲಿ ಮಾಡಿದಾಗ ಎಷ್ಟೊಂದು ಮನೇಲಿ ಮಕ್ಕಳು ಉ- ಉಪನಯನ ಆಗಿರುವಂತಹ ಮಕ್ಕಳಿದಾರಲ್ಲಪ್ಪ ಅಂತ ಒಂದೇ ಕಡೆ ನೋಡ್ತಾ ಇದ್ದೀನಲ್ಲ ಅಂತ ತುಂಬಾ ಸಂತೋಷ ಆಗ್ತಾ ಇದೆ. ಉಪನಯನ ಅಂದ್ರೆ ಗೊತ್ತಲ್ಲ, ನಯನ ಅಂದ್ರೆ ಕಣ್ಣು ಗೊತ್ತಿದೆ. ಉಪ ಉಪ ಅಂತ ಅಂದ ತಕ್ಷಣ ಏನಾಗುತ್ತೆ, ಹತ್ತಿರದಲ್ಲಿ ಏನನ್ನ ಹತ್ತಿರದಲ್ಲಿ ನೋಡ್ಬೇಕು, ನಾವು ಕಣ್ಣನ್ನ ಕನ್ನಡಕದಲ್ಲಿ ನೋಡ್ತೀವಿ.
ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಮನ್ಸಲ್ಲಿ ಹೇಳ್ಕೊಳ್ಳಿ, ಓಂ ಮನ್ಸಲ್ಲಿ. ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್.
ॐ भूर्भुवः सुवः तत्सवितुर्वरेण्यं भर्गो देवस्य धीमहि धियो यो नः प्रचोदयात्। ॐ भूर्भुवः सुवः तत्सवितुर्वरेण्यं भर्गो देवस्य धीमहि धियो यो नः प्रचोदयात्। ॐ भूर्।